ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ mimicry Raj G P T. ಸ್ನೇಹಿತರೆ, ಗುಂಡ್ಲುಪೇಟೆಯ ಹೊರವಲಯದಲ್ಲಿರ್ತಕ್ಕಂತಹ ಒಂದು ಕಬ್ಬಿನ ಹಾಲು ಮಾಡುವಂತಹ ಒಂದು ಸ್ಥಳಕ್ಕೆ ಹೋಗಿದ್ದಾಗ ಅಲ್ಲಿ ನಮ್ಮ ಆತ್ಮೀಯರಾದಂತಹ ಉಲ್ಲಾಸಣ, ಸುಭಾಷಣ, ನಾಗರಾಜಣ್ಣ ಹಾಗೂ ಕಾಳಿಂಗಸ್ವಾಮಿ ಸಿದ್ಧಾರ್ಥರವರು ಆ ಒಂದು ಹಾ ಕಬ್ಬಿನ ಹಾಲನ್ನು ಜ್ಯೂಸನ್ನು ಕುಡಿತಾ ಇರ್ಬೇಕಾದ್ರೆ ನಾನು ಅಲ್ಲಿ ಹೋದಾಗ, ಓಹೋ ಏನ್ರಣ್ಣ ಎಲ್ಲ ಕುಂತ್ಬಿಟ್ಟಿದ್ದೀರಿ ಆರಾಮಾಗಿ, ಒಳ್ಳೆ ಅರಳಿ ಮರ ಕಟ್ಟಲಿ, ಒಳ್ಳೆ ನೆ ತಂಪಾದ ನೆರಳಲ್ಲಿ ಅಂತ ನಾನು ಹೇಳಿದೆ. ಆಗ ಅವರು ಕಾಳಿಂಗಸ್ವಾಮಿ ಸಿದ್ಧಾರ್ಥ ಅವರು ಒಂದು ಮಾತು ಹೇಳಿದ್ರು, ಆಲದ ಮರ ಇದ್ದ ಹೊಲ ಚೆಂದ, ಅರಳಿ ಮರ ಇದ್ದ ಆ ಊರು ಚೆಂದ ಅಂತ ಒಂದು ಹಿರೀಕರ ಗಾದಿ ಮಾತು ಭಾಳ ನೆನಪಾಯಿತು. ಹಾಗಾಗಿ ಸುಭಾಷಣ್ಣು ಕೂಡ ಒಂದು ಮಾತಂದರು, ನೋಡಪ್ಪ ಆಗಿನ ಕಾಲದಲ್ಲಿ ಭಾಳ ನೀವು ಏನೇ ಕಟ್ಟಿ ವೈಜ್ಞಾನಿಕವಾಗಿ ಮನೆಯೇ ಕಟ್ಟಿ ಏನೇ ಮಾಡಿ, ಆದ್ರೆ ಅಲ್ಲಿರ್ತಕ್ಕಂಥ ಗಿಡ ಮರಗಳನ್ನು ತೆರಿಬೇಡಿ. ರಸ್ತೆ ಅಗಲೀಕರಣ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಹಲವಾರು, ಆಗ ನಾನು ಹೇಳಿದೆ, ಹಣವು ಭಯಂಕರ ಇತ್ತು ಕಣ, ನಮ್ಮ ಮನೇಲಿ ಇದೆಲ್ಲವಿತ್ತು, ಅದು ಭಾಳ ವಿಶಾಲವಾಗಿತ್ತು ಮರಗಳು, ಅದನ್ನೆಲ್ಲ ತೆರೆದಾಕ್ಬಿಟ್ಟು. ಆಗ ಸುಭಾಷಣ ಹೇಳಿದ್ರು, ನೋಡಪ್ಪ ವೈಜ್ಞಾನಿಕವಾಗಿ ಈಗ ಕಾಲ ಮುಂದುವರೆದಿದೆ, ಅದಕ್ಕೆ ನೀನು ಏನು ಮಾಡಬೇಕು ಅಂದ್ರೆ ಅದನ್ನೆಲ್ಲ ಮಾಡು, ಮರಗಿಡಗಳನ್ನ ಇದು ಮಾಡು, ಆದರೆ ಅದಕ್ಕೆ ಕಾನೂನುಬದ್ಧವಾಗಿ ಮಾಡು ಮತ್ತು ಇದ್ರಲ್ಲಿ ಅಂತ ಮಾಡು ಅಂತ ಹೇಳಿದ್ರು. ಆಗ ನಾನು ಅಂದೆ, ಅಳೋ ನಮ್ಮ ಮನೇಲಿ ಭಾಳ ಗುತ್ತಿ ಕಣ ಬೆಳ್ಕೊಬಿಟ್ಟು ಅಲ್ಲಿ ಮನೆ ಕಟ್ಟಿಸ್ತಾವೆ ಕಣ ಅಂತ ತಾನೇ ಹೇಳಿದೆ. ಆಗ ಮಾಡಪ್ಪ, ಎಲ್ಲ ಒಳ್ಳೇದಾಗಲಿ ಮಾಡು, ನಿಂಗೆ ಅದೇನಿಲ್ಲ, ನಿನ್ನ ಪಾಡು ನೀನು ಮಾಡು, ವೈಜ್ಞಾನಿಕವಾಗಿ ಎಷ್ಟೆಷ್ಟೋ ತ ತಂತ್ರಜ್ಞಾನ ಮುಂದುವರಿತದೆ, ಮನನೂ ಕೊಟ್ಟು ಏನೇ ಮಾಡು, ಒಳ್ಳೆ ಶುದ್ಧವಾದ ಗಾಳಿ ಬೆಳಕು ಬರಬೇಕು ಅಂದರೆ ಗಿಡ ಮರಗಳನ್ನ ನೆಡು ಮತ್ತು ಇನ್ನಿತರ ಒಂದು ಎಲ್ಲ ರೀತಿಯಲ್ಲೂ ಹೇಳ್ಕೊಟ್ರು. ಆಗ ನಮ್ಮ ಉಲ್ಲಾಸಣ ಈಗ ಅಂದರು ಅವರು ಭಾಳ ಉಲ್ಲಾಸಣ್ಣವರು ಒಂದು ಮಾತು ಹೇಳಿದ್ರು, ಏನಾಗುತ್ತೆ ಅಂದರೆ ನಾಗರ ನಾಗರಾಜಣ್ಣವರು ಒಂದು ಮಾತು ಹೇಳಿದ್ರು, ಓ ಭಾಳಪ್ಪ ಎರಡು ಮೂರು ದಿವಸದಿಂದ ಗುಂಡ್ಲುಪೇಟೆ ಭಾರ ಭಾಳ ಭಯಂಕರವಾದಂಥ ಮಳೆ ಬೆ ಬಿರುಗಾಳಿ ಬಂದ್ಬಿಟ್ಟು ಅಲ್ಲಿ ಮರ ಗಿಡಗಳೆಲ್ಲ ಬಿತ್ಕೊತು ಮತ್ತು ನಾಮಫಲಕಗಳು ಗಿಡ ಮರಗಳೆಲ್ಲ ಬೊಗ್ಗೋಗಿ ಅನೇಕ ರೈತರಿಗೆ ನಷ್ಟ ಆಯಿತು ಅಂತ ಹೇಳಿದ್ರು. ಓ ಆಗ ನಾನು ಪರವಾಗಿಲ್ಲ ನಾಗರಾಜಣ್ಣ ಅಂತಂತ ಹೇಳ್ಬಿಟ್ಟು ಆಗ ಪುನಃ ಈ ಕಡೆ ನಾನು ಕ ಉಲ್ಲಾಸಣ್ಣನ ಕೇಳಿದೆ. ಆಗ ಇವರು ಕಾಳಿಂಗಸ್ವಾಮಿ ಸಿದ್ಧಾರ್ಥ ಅವ್ರು ಹೇಳಿದ್ರು, ನೋಡಪ್ಪ ಈಗಿನ ಗಾಳಿ ಶುದ್ಧವಾದ ಗಾಳಿ ಬೇಕು ಬೆಳಕು ಬರಬೇಕಂದ್ರೆ ಆಲದ ಮರ ಇದ್ದ ಆ ಒಂದು ಹೊಲ ಚೆಂದ, ಅರಳಿ ಮರ ಇದ್ದಂಥ ಊರು ಚೆಂದ ಅಂತ ಭಾಳ ವಿಸ್ತಾರವಾಗಿ ಭಾಳ ಅತ್ಯಮೂಲ್ಯವಾದಂಥ ಒಂದು ಪಾಯಿಂಟ್ಗಳನ್ನು ಹೇಳಿದ್ರು ನಮ್ಗೆ. ಅದನ್ನು ಈ ಒಂದು ಗುಂಡ್ಲುಪೇಟೆಯಲ್ಲಿ ನಾವು ಎಷ್ಟೆಷ್ಟೋ ಒಂದು ಮಾರಣ ಹೋಮ ನಡೀತಾ ಇದೆ ಈ ಮರ ಮರಗಿಡಗಳದ್ದು. ಆಗ ಪರಿಸರ ಉಳಿಬೇಕು, ಪರಿಸರ ಸಂರಕ್ಷಣೆ ಆಗಬೇಕು ಅಂತ ನಾವು ಹೇಳುವ ನಿಟ್ಟಿನಲ್ಲಿ ಉಲ್ಲಾಸಣ್ಣವರು ಕೂಡ ಒಂದು ಮಾತು ಹೇಳಿದ್ರು, ನೋಡಪ್ಪ ಶುದ್ಧ ದೇವರು ಯಾರು ಆ ಶುದ್ಧವಾದ ಕೊಡ್ತಕ್ಕಂಥ ಅರಳಿ ಮರದಿಂದ ಬರ್ತಕ್ಕಂಥ ಆಮ್ಲಜನಕ ಅದು ನಿಜವಾದ ದೇವರು ಅಂತ ನಮ್ಗೆ ಭಾಳ ತಿಳುವಳಿಕೆಯಿಂದ ನಮ್ಗೆ ಉಲ್ಲಾಸಣ್ಣವರು ಒಂದು ಮಾತು ಹೇಳಿದ್ರು. ಆಗ ಸುಭಾಷಣ್ಣವರು ಕೂಡ ಒಂದು ಮಾತು ಹೇಳಿದ್ರು, ನೋಡಪ್ಪ ಈಗ ಏನೇ ಮಾಡು ಏನೇ ಇದು ಮಾಡು, ಆದರೆ ನಿನಗೆ ಒಳ್ಳೆಯ ಅಭ್ಯರ್ಥಿ ನೀನು ಆಯ್ಕೆ ಓಟನ್ನು ಹಾಕಿದೆ, ಭಾಳ ಸಂತೋಷ ಆಯಿತು ಅಂತ ಹೇಳಿದ್ರು. ಆಗ ನಾನು ಹೇಳಿದೆ, ಅಣ್ಣ ಓ ಈ ವಿಷಯ ನನಗೆ ಗೊತ್ತಾಗಿತ್ತಿಲ್ಲ ಅಣ್ಣ, ಭಾಳ ಉತ್ತಮವಾದಂಥ ಈ ಒಂದು ಮರದ ನೆರಳಿನಲ್ಲಿ ಕುರಿತು ನಾಲ್ಕು ಜನ ನೀವು ಭಾಳ ಉತ್ತಮವಾದಂತಹ ಮಾಹಿತಿಗಳನ್ನು ಕೊಟ್ಟರಿ, ಹಾಗಾಗಿ ನಿಮ್ಮೆಲ್ಲರಿಗೂ ಧನ್ಯವಾದ ಅಂತ ನಾನು ಹೇಳ್ತಾ ಆ ಒಂದು ನೋಡಿ ಎಷ್ಟೊಂದು ಸುನ್ ಅದ್ಭುತವಾದಂಥ ಎಷ್ಟೋ ವರ್ಷದ ಕಾಲದ ಅರಳಿ ಮರ ಅಂತಕ್ಕಂಥದ್ದು ಎಷ್ಟೋ ಜನಗಳಿಗೆ ನೆರಳನ್ನು ಕೊಡ್ತಾ ಇದೆ. ಹಾಗಾಗಿ ಈ ನೆರಳು ಕೊಡುವಂತಹ ಒಂದು ಅರಳಿ ಮರನ ನಾವು ದೇವರು ಅಂತ ಪೂಜೆ ಮಾಡ್ತೀವಿ. ಹಾಗಾಗಿ ಉಲ್ಲಾಸಣ್ಣವರು ಕೂಡ ಹೇಳಿದ್ರು, ಸುಭಾಷಣ್ಣವರು ಹೇಳಿದ್ರು, ಸುತ್ತಮುತ್ತ ಇರ್ತಕ್ಕಂತಹ ಎಲ್ಲ ಗಿಡ ಮರಗಳನ್ನು ನಾವು ಸಂರಕ್ಷಣೆ ಮಾಡಬೇಕು ಅಂತ.
ಹಾಗಾಗಿ ಎಲ್ಲರೂ ಕೂಡ ನಾವು ಪರಿಸರನ ಉಳಿಸ್ಬೇಕು, ಪರಿಸರ ಮರ ಗಿಡಗಳನ್ನು ತೆರೆದೇ ತೆರೆದ್ಬಿಟ್ಟು ಅದಕ್ಕೆ ಪರ್ಯಾಯ ಅಂತ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು. ಆಗ ದೇವರನ್ನು ಕಾಣೋದಕ್ಕೆ ಸಾಧ್ಯ ಅಂತ ಅವರು ನಾಲ್ಕು ಜನ ಮಹನೀಯರು ಭಾಳ ಸವಿಸ್ತರವಾದಂತಹ ಒಂದು ಪಾಯಿಂಟ್ಗಳನ್ನು ಹೇಳಿದ್ರು. ಹಾಗಾಗಿ ನನಗೂ ಕೂಡ ಮನವರಿಕೆ ಆಗಿ ಇವರೆಲ್ಲರೂ ಕೂಡ ಹೇಳ್ತಕ್ಕಂಥದ್ದೆಲ್ಲ ಇಂತಹ ಮಹನೀಯರು ಹೇಳ್ತಕ್ಕಂಥ ಒಂದು ಉತ್ತಮವಾದಂಥ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ನೀವೆಲ್ಲರಿಗೂ ಕೂಡ ನನ್ನ ಧನ್ಯವಾದಗಳನ್ನು ತಿಳಿಸ್ತೇನೆ ಅಂತ ನೋಡಿ. ಉಲ್ಲಾಸಣ್ಣ, ಸುಭಾಷಣ್ಣ, ನಾಗರಾಜಣ್ಣ, ಕಾಳಿಂಗಸ್ವಾಮಿ ಸಿದ್ಧಾರ್ಥ, ನೀವೆಲ್ಲರೂ ಕೂಡ ನಮ್ಗೆ ಉತ್ತಮವಾದಂಥ ಮಾಹಿತಿಗಳನ್ನು ಕೊಟ್ಟಿರಿ ಅಂತ ನಾನು ಹೇಳ್ತಾ ಎಲ್ಲರಿಗೂ ನಮಸ್ಕಾರ ಅಂತ ನಾನು ಈ ಒಂದು ಸಂದರ್ಭದಲ್ಲಿ ಹೇಳಿದೆ. ಆಗ ಉಲ್ಲಾಸಣ್ಣವರು ಹೇಳಿದ್ರು, ಈಗಿನ ಪರಿಸ್ಥಿತಿ ಹಂಗೆ ಇರ್ತಕ್ಕಂಥದ್ದು, ನೀ ಏನೇ ಮಾಡೋ ಕೆಲಸ ಕಾರ್ಯಗಳು ಏನೇ ಮಾಡೋ, ಆದ್ರೆ ಇಂದಿನ ಆಧುನಿಕ ವ್ಯವಸ್ಥೆಯಲ್ಲಿ ನೀನು ಪರ್ಯಾಯ ಪರ್ಯಾಯವಾಗಿ ನೀವು ಏನಾರು ಒಂದು ವ್ಯವಸ್ಥೆ ಮಾಡ್ಕೋಬೇಕು. ಅಲ್ಲಿ ಮಾಡ್ಕೊಂಡಾಗ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು, ಕಾಂಟ್ರಾಕ್ಟ್ಗಳು ಈಗ ಕಾಡಿನ ಒಂದು ಮಧ್ಯದಲ್ಲಿ ಇದ್ದರೂ ಕೂಡ ಅದನ್ನು ಮರ ಮರ ಗಿಡಗಳನ್ನು ಮರನ ಹೋಮ ಮಾಡಿ ಇವತ್ತು ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ತಾ ಇದ್ದಾರೆ ಅಂತ ಹೇಳಿದ್ರು. ಅದಕ್ಕೆ ನಾನು ಹೇಳಿದೆ, ಹಣ ನಮ್ಮ ಮನೇಲಿ ಒಂದು ಇತ್ತು, ಅದರ ತೆಗೆಸ್ಬಿಟ್ಟು ಅಲ್ಲ ಮನೆ ಕಟ್ಟಿಸ್ಬೇಕು ಅಂತಂದು ಹೇಳಿದೆ. ನೀನು ಕಟ್ಟಪ್ಪ, ನೀನು ಮನೆ ಕಟ್ಟು, ನೀನು ಬೇಡ ಅಂತ ಇಲ್ಲ, ಆದರೆ ಅದನ್ನೆಲ್ಲ ನೀ ತೆರೆದಾದ್ಮೇಲೆ ಅದಕ್ಕೊಂದು ಗಿಡ ಮರಗಳನ್ನ ಇನ್ನೂ ನೆಡು, ಪರಿಸರ ಸಂರಕ್ಷಣೆ ಮಾಡುವಂಥ ಬುದ್ಧಿವಾದಗಳನ್ನು ಉಲ್ಲಾಸಣ್ಣ ಅವರೆಲ್ಲ ಹೇಳ್ಕೊಟ್ರು. ಹಾಗಾಗಿ ಇಲ್ಲಿ ಕುಳಿತಿರ್ತಕ್ಕಂಥ ಎಲ್ಲ ನಾಲ್ಕು ಜನ ಮಹನೀಯರಿಗೂ ನನಗೆ ಅದ್ಭುತವಾದಂಥ ನುಡಿಮುತ್ತುಗಳನ್ನು ಹೇಳ್ತಕ್ಕಂಥ ಎಲ್ಲರಿಗೂ ನಮಸ್ಕಾರ, ನೀವೆಲ್ಲರಿಗೂ ಧನ್ಯವಾದಗಳು ಕಣ್ರಣ ಅಂತ ನಾನು ಹೇಳ್ಬಿಟ್ಟು ನಾನು ಹಂಗೆ ನಾನು ಕಬ್ಬಿನ ಹಾಲು ಕುಡಿದೆ, ಈಗ ಕುಡ್ದು ಕಣ್ಣ, ಈಗ ತಾನೇ ನಾನು ಕುಡ್ಕೊಂಡು ಬಂದೆ. ಆ ಕುಡ್ಕೊಂಡು ಬಂದಾಗೆ ನಿಮ್ಮ ಜೊತೆ ಮಾತಾಡ್ತಿರೋದು. ಎಲ್ಲರಿಗೂ ನಮಸ್ಕಾರ ಕಣ, ಬರ್ತೀನಿ ಕಣ್ಣ ಅಂತ ಅಂದ್ಬಿಟ್ಟು ನಾನು ಅಲ್ಲಿಂದ ನಿರ್ಗಮಿಸಿದೆ. ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು.